ಯಾಕ್ಲೆ ವಾಶ, ಏನಾತ? ಹಿಂಗ್ಯಾಕ ವೈನಿ ಒಂದ ಸವನ ಹೊಯ್ಕೊಳತ್ತಾರ? ಏಯ್, ಅಜ್ಜಿ ಇನ್ನೂ ಅದಾರು. ಯಾಕ್ರಿ ವೈನಿ, ನಿಮ್ಮ ಕಡೆದವ್ರು ಯಾರು ಹೋದ್ರ ಹೆಂಗ?
ಏ ಪುಣ್ಯಾತ್ಮ, ಯಾರೂ ಹೋಗಿಲ್ಲ. ಈಕಿ ಬಾಯಿ ಮುಚ್ಚಿರ್ಲಿಕ್ರ ನಾ ಹೊಕ್ಕಿದ್ದೆ.
ಅಯ್ಯೋ, ಜಸ್ಟ್ ಮಿಸ್. ಈ ತಿಂಗಳ ಒಂದ್ ರಜಾನು ಮಾಡಿದ್ದಿಲ್ಲ. ಇದ ನೆವ ಮಾಡ್ಕೊಂಡ ಜೀವದ ಗೆಳೆಯ ಸತ್ತಾನಂತ ಹೇಳಿ ಒಂದ್ ವಾರ ರಜಾನ ಮಾಡಕ್ ಬರ್ತಿತ್ತು. ಛೆ, ಪ್ಲಾನ್ ಎಲ್ಲ ಫೇಲ್ ಆತು.
ಏ ಏನ್ ಅನ್ಕೊಂತೀವೋ ಭಾಡ್ಯ, ನೀನ್ ಹೆಣ ಎತ್ಲಿ, ನೀ ಅಂತ ಗೆಳೆಯನು ಊರ್ ಬಿಕನಾಶಿ. ನಮ್ ಮನ್ಯಾಗ ತೇರ್ ಹೇಳ್ಕೊಂತ ಇರ್ಬೇಕು, ಇಲ್ಲಕಂದ್ರ ಈ ಹುಚ್ಚು ಬಿತ್ತರಿಗೆ ಸಮಾಧಾನ ಇರಂಗಿಲ್ಲ. ಲಬ್ ಲಬ್ ಅಂತ ಹೊಯ್ಕೊಂತ ಹಡ್ಗಿರ್ಬೇಕು ಅವ್ರ ಈಕಿನ್ನ. ಬಿತ್ರಿ ಹಳೆ ಬಿತ್ರಿ ಕಂಡದ್ದೆಲ್ಲ ಬೇಕಂತೈತಿ.
ಏ ಹಲೋ ಮದರ್ ಇಂಡಿಯಾ, ಇದು ತಂದ ಪ್ರಸಾದ. ಮದ್ವಿಗೀಗ ಒಲ್ಲೆ, ನಾ ಇನ್ನೂ ಸಣ್ಣ ಓದಿನಂದ್ರು ಲಬ್ ಲಬ್ ಅಂತ ಹೊಯ್ಕೊಂಡು ಮದ್ವಿ ಮಾಡಿದೆ. ಅದಕ್ಕೆ ನಿನಗೆ ಮಾತ ಮಾತಿಗೆ ಹೊಯ್ಕೊಳ್ಳೋ ಇಶಿ ಸಿಕ್ಕಾಳ, ಅಲ್ಲ ಅಲ್ಲಲ್ಲ ಸೊಸಿ ಸಿಕ್ಕಾಳ.
ಯಪ್ಪ, ಎಲ್ಲಾರು ಆಮೇಲೆ ಹೊಯ್ಕೊಳ್ರಿ, ಮೊದಲ ಏನಾತಂತ ಹೇಳ್ರಿ. ದಿನಾ ಮುಂಜಾನೆ ನಿಮ್ ಮನಿ ಜಗಳ ಕೇಳಿಕ್ರ ನನಗ ಬರುದ ಇಲ್ಲ.
ಅಲ್ಲ ಬೋಸಡಿಕೆ, ಹೇಲು ತಿಂಡಿನ ತೀರಿಸಿನ ತಡಿ ನಿಂದ. ನೋಡಪ್ಪ, ಸಂಜೆ ಮಠ ಅಂತೂ ಆಗೋದಿಲ್ಲ. ನಮ್ಮವ್ವ ತಂದ ಹೇಳ್ತಾಳ, ನನ್ನ ಹೆಂಡತಿ ತಂದ ಹೊಯ್ಕೊಂತಾಳ. ಅದಕ್ಕ ಸಂಜೆ ಮಠ ಹೆಂಗಾರ ಮಾಡಿ ಹೂಸ್ ಹೊಡ್ಕೊಂತ ಕಂಟ್ರೋಲ್ ಮಾಡ. ರಾತ್ರಿ ಬೆಳದಿಂಗಳ ಬೆಳಕ್ನ್ಯಾಗ ನಾನು ಭಾಳ ಕತ್ಲಾಗಿದ್ದೆ ಹೆಂಗಂತ ಬಿಡಿಸಿ ಬಿಡಿಸಿ ಡಿಟೇಲಾಗಿ ಹೇಳ್ತೀನಿ ಆತ.
ಕ್ಯೂರಿಯಾಸಿಟಿ ತಡಿವಲ್ದು ದೋಸ್ತ, ಸ್ವಲ್ಪ ಹೇಳಿದ್ರ ಇದಕ್ಕ ಅನುಕೂಲ ಆಕ್ಕೇತಿ.
ಇವತ್ತೊಂದಿನ ಅಲ್ಲೇ ಹೆಂಗ್ರ ಅಡ್ಜಸ್ಟ್ ಮಾಡ್ಕೊಂಡು ಹೊಟ್ಯಾಗ ಹಾಕೋ.
ನಾನೇನೋ ಹೊಟ್ಟೆ ಹಾಕೊಂತೀನಿ, ಆದ್ರೆ ನಮ್ಮ ಮನ್ಯಾನವ್ರು ಮೂಗನೆ ಹಾಕೋಬೇಕಲ್ಪ. ಇರ್ಲಿ, ಇವತ್ತು ನಿನ್ ಸಂಬಂಧ ಅವ್ರಿಗೆ ಒಂದಿನ ಮೂಗನ್ಯಾಗ ಅಳ್ಳಿ ಇಟ್ಕೊಂಡ ಅಡ್ಜಸ್ಟ್ ಮಾಡ್ಕೊಳಕ್ ಹೇಳ್ತೀನಿ. ಇವತ್ತು ಮಾತ್ರ ಮ್ಯಾಟ್ರು ಫುಲ್ ಕ್ರ್ಯಾಬ್ ಆದ್ಮೇಲೆ ಪ್ರೋಗ್ರಾಮ್. ನೀ ತಪ್ಪು ತಿಳ್ಕೋದಿಲ್ಲ ಅಂದ್ರ ಒಂದು ಮಾತು ಕೇಳಿ.
ಏ ಕೇಳು ಮಿತ್ರ, ಧಾರಾಳವಾಗಿ ಕೇಳು, ನಿನಗ್ ಬೇಡ ಅಂತೀನಿ.
ಮತ್ತ ಈಗ ಹೇಳಾಕದ್ರ ಹೇಳ್ಬಿಡಲ್ಲ.
ಈಗ ಸರಳ ಹೋಗ್ತೀವೋ ಇಲ್ಲ ಜಾಚ್ ಓದಿಲ್ಲೋ?
ಯಪ್ಪ, ಒದಿಂಗಿದ್ರು ಹೊತ್ತು ಬಿಡ, ಇಂಥ ದರ್ಶನ ಕೊಡಬೇಡ ತಂದೆ. ಯಾಕಂದ್ರ ರಾತ್ರಿ ನೀ ಹತ್ತಂಗಿಲ್ಲ.
ಸರಿ ಸರಿ, ನೀ ಹೋಗೀಗ, ರಾತ್ರಿ ಭೇಟಿ ಆಗೋಣ.
ಆಗ್ಲಿ ದೋಸ್ತ, ಬರೋ ಮುಂದ ಒಳಗ್ ಚಡ್ಡಿ ಹಾಕೊಂಬಾ. 9 ಆತು, ಇನ್ನೂ ಬಂದಿಲ್ಲ ತುಕಾಲಿ ನನ್ನ ಮಗ. 7 ಗಂಟೆಗೆ ಬರ್ತೇನೆ ಅಂತ ಹೇಳಿ 2 ತಾಸಾತು. ಇವ ಬರ್ಲಿಕ್ಕಂದ್ರ ಮನ್ಯಾಗ್ನವ್ರೆಲ್ಲ ವಾಸನೆ ಕುಡ್ದು ಕುಡ್ದ ಸತ್ತ ಹೊಕ್ಕಾರ ಇವತ್ತ. ಬರಲ್ಲಪ್ಪ.
ಏ ವಾಶ,
ಏನ್ ಹೇಳಪ್ಪ?
9 ಹೊಡಿತು ಮಗನ. ಒಂದ್ ಏಳಕ್ಕ ಬಂದ್ ಕುಂತೇನಿ ಇಲ್ಲಿ ಎಣ್ಣಿ ತಗೊಂಡ. ಇನ್ನೂ ಎಷ್ಟೊಂದ್ ತಡ್ಕೊಲಿ, ಸುಮ್ಮನ ಕುಂತು ಬಿಟ್ಟಿ. ಮನಿ ಸುದ್ದಿ ಹೇಳು ವಿಚಾರ ಐತೋ ಇಲ್ಲೋ ಹೇಳ. ಬೆಳಗ್ಗಿಂದ ಹೂಸ್ ಹೊಡೆದ್ ಹೊಡೆದ ಮುಕುಳಿ ಉರ್ಯಾಕತೈತಿ.
ಎಷ್ಟರ ತಿಂಡಿರ್ಬೇಕು ಅಂತೀನಿ. ಮಂದಿ ಮನಿ ಸುದ್ದಿ ಕೇಳೋದು ಅಂದ್ರ ಭಾರಿ ಅರ್ಜೆಂಟ್ ಈ ಮಗ್ಗ. ಹೇಳ್ತೀನಿ ತಡ್ಕೋ, ಸಮಾಧಾನ ಮಾಡ್ಕೋ. ಮತ್ತೆ ಎಣ್ಣೆ ಜೊತೆ ಸೈಡ್ಸ್.
ಮದುಮಗ ಇಲ್ದ ಮದ್ವಿ ಮಾಡಿದಂಗ ಸೈಡ್ಸ್ಲಿಲ್ಲ ಅಂದ್ರ ಅದನ್ನು ತಂದೆ ನೋಡಿಲೆ. ತಗೋ, ಸುರು ಹಚ್ಕೋ.
ಪುಗುಶೆಟ್ಟಿ ಎಣ್ಣ್ಯಾಗ ಇನ್ನೂ ಕಿಕ್ಕು ಕೊಡ್ತಾವ ತುತ್ತ ಮುತ್ತ ಕಿರಿಕಿರಿ. ತಗೊಂಡ ಮಾತಾಡೋಣ. ಲೇ ದಿವ್ಯಾ, ಭಾಳ ತಲೆ ಕೆಟ್ಟೈತಿ. ಸೊ 90 ತಗೊಂಡ ಮೇಲೆ ಮಾತು ಶುರು ಮಾಡೋಣ.
ಆಗ್ಲಿ ದೋಸ್ತ, ನೀ ಹೇಳ್ದಂಗ ಆಗ್ಲಿ. ಆದ್ರ ಯಾವ ಪಾಯಿಂಟು ಮರಿಬಾರ್ದಮ್ಮ. ಯಾಕಂದ್ರ ಕಿವಿ ತಂಪ್ ಮಾಡ್ಕೊಳಕ ಬಾಳ್ ಖರ್ಚು ಮಾಡೀನಿ. ಹ್ಮ್ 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 ಹ್ಮ್.
ನೋವೇ ನಾ ಕುಡಿಲಾರ್ದಾಗ ಸತ್ಯ ಹರಿಶ್ಚಂದ್ರನ್ ತುಂಡು. ಕುಡಿದ ಮೇಲೆ ಕೇಳುದ ಬೇಡ, ಫುಲ್ ಹರಿಶ್ಚಂದ್ರ ಆಗ್ಬಿಡ್ತೀನಿ.
ಅದು ಹೆಂಗ?
ಏ ನಿನಗೇನೀಗ ಅದು ಬೇಕಾ ಇದು ಬೇಕಾ?
ನೋ ನೋ, ನನಗ ನಿಂದ ಬೇಕ.
ಲೇ ನಿನ್ನವನ ಜನ ತಪ್ಪು ತಿಳ್ಕೊತಾರ, ಸೆನ್ಸರ್ ಕಟ್ಟಾಗತ್ತ. ಗಪ್ಚುಪ್ ಹೇಳ್ತೀನಿ ಕೇಳು. ಇವತ್ತು ಬೆಳಿಗ್ಗೆ ಲ್ಯಾಪ್ಟಾಪ್ನ್ಯಾಗ ಕೆಲಸ ಮಾಡ್ಕೊಂತ ಕುಂತಿದ್ದೆ. ನಮ್ಮವ್ವ ಬಂದು,
ಏ ಕೃಷ್ಣ, ಮೊಸರ್ನಕ್ಕಿ ಬಂದೇ ಇಲ್ಲ ಇವತ್ತು. ಹೋಗಿ ಮೊಸರು ತಗೊಂಬ, ರೈತ ಮಾಡ್ಬೇಕು.
ಕೆಲಸ ಮಾಡಾಕತ್ತಿದ್ದ ಕಾಣಿಸ್ವಲ್ದನ್ವಾ ನಿನಗ?
ಅಡಿಗೆ ಮಾಡಿದ್ರ ತಮ್ಮ ಹೊಟ್ಟೆ ತುಂಬೋದು. ಹೋಗಿ ತಗೊಂಬ, ಪುಲಾವ್ ಮಾಡೇನಿ, ಅದ್ರ ಜೊತೆ ಚಲೋ ಆಗುತ್ತೆ.
ರೈತ ಇಲ್ದನು ಪಲಾವ್ ತಿನ್ಬಹುದ್ವಾ ಮದರ್ ಇಂಡಿಯಾ?
ಭಾಳ ವಾದಿಸ್ಬೇಡ. ಈಗ ನೀ ಸರಳ ಹೋಗಿ ತಂದು ಕೊಡ್ತೀಯೋ ಇಲ್ಲೋ ಅಷ್ಟ್ ಹೇಳು.
ತರುದಿಲ್ಲ, ತರುದಿಲ್ಲ. ಅದೇನ್ ಮಾಡ್ಕೊಂತೀವಿ ಮಾಡ್ಕೊ ಹೋಗ್.
ಮಾಡ್ತೇನೆ ನಿನ್ನ.
ಯಾಕ್ರಿ ಇವತ್ತು ಆಫೀಸಿಗೆ ಹೋಗಿಲ್ಲ?
ಅದನ್ನ ನಿನಗ್ಯಾಕೆ ಹೇಳಿ?
ಯಾಕಂದ್ರ ನಾ ನಿಮ್ ಹೆಂಡ್ತಿ, ಅದಕ್ಕ.
ಓ, ನಂಗೆ ಗೊತ್ತೇ ಇರ್ಲಿಲ್ಲ ನೋಡು ನೀ ನನ್ನ ಹೆಂಡ್ತಿ ಅಂತ.
ಯಾಕ್ ಗೊತ್ತಿರ್ಲಿಲ್ಲ?
ಅದನ್ನ ಚೆಕ್ ಮಾಡಾಕತ್ತೀನಿ ಲ್ಯಾಪ್ಟಾಪ್ನ್ಯಾಗ, ಗೊತ್ತಾದ್ಮೇಲೆ ಹೇಳ್ತೀನಿ. ಹಾ,
ಏ, ಅದಕ್ಕೆ ಯಾಕೆ ಅಷ್ಟ್ ತಲೆ ಕೆಡ್ಸ್ಕೊಂತೀರಿ? ನನಗ್ ಕೇಳ್ರಿ, ನಾ ಗೊತ್ತು ಮಾಡಿಸ್ತೇನೆ.
ಗೊತ್ತು ಮಾಡಸ್.
ಈಗ ನಾನೊಂದ್ ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಆಗಿ ಉತ್ತರ ಕೊಟ್ರಿ ಕರಿಮಣಿ ಮಾಲೀಕ ನೀವು. ಇಲ್ಲ ಅಂದ್ರ ಇದನ್ನ ಮಾರಿ ನನಗೇನ್ ಬೇಕೋ ನಾ ಅದನ್ನ ತಗೊಂಡ್ ಬರ್ತೀನಿ.
ಹ, ಪ್ರಶ್ನೆ ಏನು?
Very simple. ಕರಿಮಣಿ ಮಾಲೀಕ ಯಾರು?